ಮಾಡ್ತೀನಿ. ನಮಸ್ಕಾರದ ಮುಂದೆ ನೀವದಿರಿ, ಹಿಂದೆ ಬೇಂದ್ರೆ ಅದ. ಬೇಂದ್ರೆಗ ನಾಲ್ಕು ಮುಖ: ಮಾಸ್ತರ್ ಬೇಂದ್ರೆ, ಕವಿ ಬೇಂದ್ರೆ, ವಿಮರ್ಶಕ ಬೇಂದ್ರೆ, ಗೃಹಸ್ಥ. ಇವತ್ತ ನಾನ ಇವತ್ತ ನಾನ ಇವತ್ತು ಶಾಣೆ ಅದೀನಂತ ಇಲ್ಲಿ ಕಳ್ಸೀನಿ. ಯಾಕಂದ್ರೆ ನಾ ಶಾಣೆ ಅದೀನಿ ಅಂತ ತಿಳ್ಕೊಂಡು ನೀವು ನನಗೆ ಇಲ್ಲಿ ಭಾಷಣ ಮಾಡಕ್ ಕಳ್ಸೀರಿ. ಇನ್ನ ನಾ ಶಾಣೆ ಅದೀನಿ ಅಂತ ನೀವು ತಿಳ್ಕೊಂಡ ಬೇಡ, ನನಗಿಂತ ನೀವು ಶಾಣೆ ಅದೀರಿ ಅಂತ ನಾ ತಿಳ್ಕೊಂಡೇನಿ. ಮಂದಿ ತಮ್ಮ ಮನಸ್ಸಿಗೆ ಬಂದಂಗ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ರೀ ಅಂತ ಎರಡು ಕೈ ಎದಿ ಹೊತ್ಕೊಂಡು ನಮಸ್ಕಾರ ರೀ ಅಂತಾರೆ. ನಮಸ್ಕಾರ ಮಾಡಾಕು ಒಂದು ಪದ್ಧತಿ ಐತಿ. ಕನ್ನಡದ ವ್ಯಾಕರಣದಾಗ ವ್ಯಂಜನಗಳು ಅದಾವ. ಅವ ಯಾವ್ಯಾವ ಅಂದ್ರ ತ ತ the the ನ ಪ ಪ ಬ ಬ ಮ. ಈ ಕಡೆ ಅಕ್ಷರ ಈ ಕಡೆ ಅಕ್ಷರ ಕೂಡಿಸಿದ್ರ ನಮ ಅಂದ್ರ ನಮಸ್ಕಾರ. ಮತ್ತ ಈ ಮೊದಲನೇ ಅಕ್ಷರ ಈ ಮೊದಲನೇ ಅಕ್ಷರ ಕೂಡಿಸಿದ್ರ ತಪ ಅಂದ್ರ ನಮಸ್ಕಾರ ಮಾಡೋ ರೀತಿಯಿಂದ ಮಾಡಿದ್ರ ತಪಸ್ಸಿನ ಫಲ ಸಿಗ್ತೈತಿ. ಅದ ನಮ್ಮ ಉಲ್ಟಾ ಮಾಡ್ರಿ ನೋಡೋಣ, ಮನ ಮನಸ್ಸಿಗೆ ಬಂದಂಗ ನಮಸ್ಕಾರ ಮಾಡಿ. ತಪ್ಪ ಉಲ್ಟಾ ಮಾಡ್ರಿ ಪತ ಅಂದ್ರ ಮನಸ್ಸಿಗೆ ಬಂದಂಗ ನಮಸ್ಕಾರ ಮಾಡಿದ್ರೆ ಪತನ ಆಗುತ್ತೆ. ಸಾಲ್ಗ ಮಂದಿ ಕುಂತಿದ್ರು. ಅದ್ರಾಗ ಇಬ್ರು ಮಾತಾಡಕತ್ತಿದ್ರು. ಅವಾಗ ನಾ ಅಂದೆ, ಯಾಕೆ ಮಾತಾಡ್ತೀರಪ್ಪ? ನಾ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ. ಚಂದಪ್ಪ ದೂರದನ ಬೆಳಗಾವ್ ದೂರದನೋ? ಅವಾಗ ಅವ್ರಂದ್ರು, ಏನ್ರಿ ಮಾಸ್ತರ್, ಸಣ್ಣ ಹುಡುಗರು ಕೇಳಿದ್ರೆ ಹೇಳ್ತಾನೆ, ಚಂದಪ್ಪ ದೂರದನ ಬೆಳಗಾವ್ ಸಮೀಪ ಐತಿ ಅಂತ. ಅವಾಗ ನಾ ಅಂದೆ, ಅಲ್ಪ ಚಂದಪ್ಪನ ಸಮೀಪದನ ಬೆಳಗಾವ ದೂರ ಐತಿ ಅಂತ. ಅದೇನ್ರಿ ಅಂತ ಅವ್ರು ಕೇಳಿದ್ರು. ಚಂದಪ್ಪ ಕಾಣಿಸ್ತಾನ, ಬೆಳಗಾವ್ ಕಾಣಿಸಂಗಿಲ್ಲ. ಒಮ್ಮೆ ನಾವ್ ಒಮ್ಮೊಮ್ಮೆ ನಾವ್ ಯಾವ್ದು ಹತ್ತಿರ ಇರ್ತೈತೆ ಅಂತ ತಿಳ್ಕೊಂಡಿರ್ತೇವೆ ಅದು ದೂರ ಇರ್ತೈತಿ, ಯಾವ್ದು ದೂರ ಇರ್ತೈತೆ ಅಂತ ತಿಳ್ಕೊಂಡಿರ್ತೇವೆ ಅದು ಹತ್ತಿರ ಇರ್ತೈತಿ. ಅದಕ್ಕ ನಾ ಹೇಳಿದೆ, ಗೆಲ್ತೇನೆ ಅಂತ ಬಂದಾವ ಸೋಲಾಕು ಸಿದ್ಧ ಇರ್ಬೇಕು. ಒಮ್ಮೆ ನಂಗೊಬ್ರು ಬಂದು ಕೇಳಿದ್ರು, ಒಳ್ಳೆ ಕೆಲಸ ಎಲ್ಲಿಂದ ಪ್ರಾರಂಭ ಮಾಡ್ತಾರ? ಅವಾಗ ನಾ ಅಂದೆ, ಒಳ್ಳೆ ಕೆಲಸನ ಎಲ್ಲಿಂದನೋ ಹೆಂಗೋ ಪ್ರಾರಂಭ ಮಾಡ್ತಾರ ಅಂತ. ಈಗ ನಾ ಒಂದು ಉಂಡಿ ಕೊಡ್ತೀನಿ, ಅದನ್ನ ಯಾವ ಕಡೆ ಕಡೆ ತಿಂದ್ರೂ ಶೀನ ಇರ್ತೈತಿ. ಹಂಗ ಒಳ್ಳೆ ಕೆಲಸನ ಯಾವಾಗ ಬೇಕಾದ್ರೂ ಹೆಂಗ ಬೇಕಾದ್ರೂ ಪ್ರಾರಂಭ ಮಾಡ್ಬೋದು. ಅದಕ್ಕ ನಾ ಹೇಳಿದೆ, ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ. ಧಾರವಾಡದ ಪ್ರಸಿದ್ಧ ಅಂತ ಹೇಳ್ರಿ ನೋಡೋಣ, ಪೇಡೆಕ್ ಪ್ರಸಿದ್ಧ ಐತಿ. ಆದ್ರ ನಲವತ್ತು ವರ್ಷದ ಹಿಂದ ಪೇಡೆಕ್ ಪ್ರಸಿದ್ಧ ಇದ್ದಿಲ್ಲ, ಧಾರವಾಡನಾಗ ಹುಚ್ಚಾಸ್ಪತ್ರೆ ಇದೆ ಅಂತ ಪ್ರಸಿದ್ಧ ಇತ್ತು. ಹುಚ್ಚಾಸ್ಪತ್ರೆನೂ ಇತ್ತು, ಆದ್ರ ಅದಕ್ಕೆ ಕಂಪೌಂಡ್ ಗೋಡಿನೇ ಇರಲಿಲ್ಲ. ಹಿಂಗಾಗಿ ಬ್ಯಾರೆಯವರಾಗಿ ನಾವು ಹುಚ್ಚರು ನಾನು ಇಲ್ಲಿ ಹಾಕ್ತಿದ್ರು, ಹುಚ್ಚರು ತುಂಬಾ ಅಡ್ಡಾಡ್ತಿದ್ರು.
ಹಿಂಗಾಗಿ ಒಮ್ಮೆ ಯುವಕ ಮಂಡಲದವ್ರು ಬಂದ್ರೆ ಬೇಂದ್ರೆ ಮಾ ಅದಕ್ಕೆ ಎಲ್ಲರ ಹತ್ರನೂ ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ದೇಣಿಗೆ ಇಸ್ಕೊಂಡಿವಿ, ನೀವು ಇಪ್ಪತ್ತೈದು ರೂಪಾಯಿ ಕೊಡ್ರಿ ಅಂತ ಹೇಳಿ. ನಾನು ಒಳಗೆ ಹೋಗಿ ಐವತ್ತು ರೂಪಾಯಿ ತಂದು ಕೊಟ್ಟೆ. ಅವ್ರು ತಿರುಗಿ ಇಪ್ಪತ್ತೈದು ರೂಪಾಯಿ ಕೊಡಕ್ಕೆ ಬಂದ್ರು. ಅವಾಗ ನಾ ಅಂದೆ, ಅದು ಇಪ್ಪತ್ತೈದು ರೂಪಾಯಿ ನೀವೇ ಇಟ್ಕೋರಿ, ಇನ್ನು ಯಾರ ಹತ್ರ ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿ ಇಸ್ಕೊಂಡ್ರಿ ನೋಡ, ಅವ್ರ ಹತ್ರ ಇನ್ನೂ ಇಪ್ಪತ್ತೈದು ರೂಪಾಯಿ ಇಸ್ಕೋರಿ. ಅಂದ್ರೆ ಬರೇ ಹುಚ್ಚಾಸ್ಪತ್ರೆಗೆ ಬೇಡ, ಇಡೀ ಧಾರವಾಡಕ್ಕೆ ಕಂಪೌಂಡ್ ಕಟ್ಸೋಣ. ಯಾಕಂದ್ರೆ ಒಳಗಿನ ಚೂರು ಹೊರಗೆ ಹೋಗಿಲ್ಲ, ಹೊರಗಿನ ಚೂರು ಒಳಗೆ ಬರಂಗಿಲ್ಲ. ಹಿಂಗಾಗಿ ಅದಕ್ಕೆ ನಾ ಹೇಳಿದೆ, ನಕ್ ಸಾಯಿರೋ ನಕ್ ಸಾಯಿರೋ, ನಕ್ಷತ್ರ ನಕ್ಷತ್ರಕ್ಕೆ. ಒಮ್ಮೆ ನಾ ಒಂದು ಸಮಾರಂಭಕ್ಕೆ ಹೊಂಟಿದ್ದೆ. ಅವಾಗ ಒಂದಿಷ್ಟು ಜನ ಬಂದು ಕೇಳಿದ್ರು, ಮಾಸ್ತರ ಕನ್ನಡದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ಅವಾಗ ನಾ ಅಂದೆ, ಯಾಕ್ರಿಪ್ಪ ನನ್ನ ಕವನ ಓದಿಲ್ಲೇನು? ತಲೆಯಿಂದ ಹಿಡಿದು ಕಾಲ್ ತನಕನೂ ಬರೀ ಕನ್ನಡನ ಐತಿ. ಇದೇನಿದು ಕೂದ್ಲ ಅಕ್ಕ, ಕಣ್ಣೂಕ, ಕಿವಿನೂಕ, ಕಪಾಳೂಕ. ಆಮೇಲೆ ಒಬ್ರು ಕೇಳಿದ್ರು, ಇದೇನು ಹೊಟ್ಟೆಲ್ ಅನ್ರಿ? ಹೊಟ್ಟೆಲ್ಪ ಇದು ಕೂಳ್ಚಿಲ ಅಕ್ಕ. ಒಮ್ಮೆ ಒಬ್ಬ ಕುಂದಗೋಳ ಹುಡುಗ ಗದಗಿಗೆ ಬಂದು ಇಂಗ್ಲೀಷ್ ಕಲಿತ್ ಹೋದಂತ. ಅವಾಗ ಕುಂದಗೋಳ್ನಾಗ ಅವ್ರ ಅಜ್ಜ ಕೇಳಿದಂತ, ಯಾಕಪ್ಪ ಇಂಗ್ಲೀಷ್ ಕಲ್ತಿ ಏನ್ ಹಂಗ ಬಂದಿ? ಅವಾಗ ಆ ಹುಡುಗ ಅಂದಂತೆ, ಯಜ ಇಂಗ್ಲೀಷ್ನಾಗ ನೀ ಏನು ಬೇಕಾದ್ರೆ ಕೇಳು, ನೀನು ಕನ್ನಡದಾಗ ಅದನ್ನ ಏನು ಬೇಕಾದ್ರೆ ಕೇಳು, ನಾ ಅದನ್ನ ಇಂಗ್ಲೀಷ್ನಾಗ ಹೇಳ್ತೀನಿ ಅಂತ. ಅವಾಗ ಅಜ್ಜ ಅಂದಂತ, ಹಂಗಂದ್ರ ಒಂದು ಶಿಶುನಾಳ ಶರೀಫರ್ ಪದಾನ ಇಂಗ್ಲೀಷ್ನಾಗ ಹಾಡು ತೋರ್ಸ್ ನೋಡು ಅಂದ. ಅವಾಗ ಆ ಹುಡುಗ ಹೆಂಗ ಹಾಡು ತೋರ್ಸಿದ್ನಂತ ನಾ ನಿಮ್ಗೆ ಹಾಡು ತೋರಿಸ್ತೀನಿ ಕೇಳಿ. ಚನ್ನಪ್ಪ ಚನ್ನಗೌಡ, ಚನ್ನಪ್ಪ ಚನ್ನಗೌಡ, ಕುಂಬರ ಮಾಡಿದ ಕೊಡನವ್ವ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದಿನ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದಿನ ತಂಗಿ ನೀರಿಗೆ ಬಂದೇನಾ. ಚನ್ನಪ್ಪ ಚನ್ನಗೌಡ ಕುಂಬರ ಮೇಕಿಂಗ್ ಪಾಟ, ಚನ್ನಪ್ಪ ಚನ್ನಗೌಡ ಕುಂಬರ making a pot. Beautiful taking sister, what are you coming? Beautiful taking sister, what are you coming? ಆರು ಮೂರು ಒಂಬತ್ತು, ಆರು ಮೂರು ಒಂಬತ್ತು, ಒಂಬತ್ತು ತೂತಿನ ಕೊಡನವ್ವ, ಚಂದಕ ತಂದಿನ ತಂಗಿ ನೀರಿಗೆ ಬಂದೇನಾ. Six plus three nine, nine whole the pot. Six plus three nine, nine whole the pot. Beautiful taking sister, what are you coming? Beautiful taking sister, what are you coming? ಬಾಳಿಯ ಬನದಾಗ ನ ಹೆಂಗ ಬಾಗಿ ಬರಲವ್ವ, ಬಾಳಿಯ ಬನದಾಗ ನ ಹೆಂಗ ಬಾಗಿ ಬಾ, ಚಂದಕ ತಂದಿನಾ ತಂಗಿ ನೀರಿಗೆ ಬಂದನಾ, ಚಂದಕ ತಂದಿನಾ ತಂಗಿ ನೀರಿಗೆ ಬಂದನಾ. ಬನಾನ ಬನದಾಗ ಹವ್ವ ಯಾಮ ಕಮ್ಮಿಂಗ, ಬನಾನ ಬನದಾಗ how I am coming. Beautiful taking sister ವಾಟರ್ಗೆ coming, beautiful taking sister ವಾಟರ್ಗೆ coming. ದಮವನ ಗುಡಿ ಮುಂದ ಒಬ್ಬ ಮುದುಕ ಕುಂತಿದ್ದ, ದಮವನ ಗುಡಿ ಮುಂದ ಒಬ್ಬ ಮುದುಕ ಕುಂತಿದ್ದ, ಗಾಂಜಾ ಸೇತಿದ್ದ ತಲಿಗೆ ಪಟಗ ಸುತ್ತಿದ್ದ, ಗಾಂಜಾ ಸೇತಿದ್ದ ತಲಿಗೆ ಪಟಗ ಸುತ್ತಿದ್ದ. ದ್ಯಾಮವ್ವನ ಟೆಂಪಲ್ ಅಪೋಸಿಟ್, ದ್ಯಾಮವ್ವನ temple opposite one old man sitting, ದ್ಯಾಮವ್ವನ temple opposite one old man sitting. Ganja smoking ಹೆಡ್ಗೆ ಪಟಗ ರೋಲಿಂಗ, ಗಾಂಜಾ ಸ್ಮೋಕಿಂಗ ಹೆಡ್ಗೆ ಪಟಗ ರೋಲಿಂಗ. ಅಣ್ಣಿಗೇರಿ ಕೆರಿಯಾಗ, ಅಣ್ಣಿಗೇರಿ ಕೆರಿಯಾಗ ನೀರ ಹೊತ್ತ ತರುವಾಗ ಕಲ್ಲ ತಾಕಿತ್ತ ತಂಗಿ ಬಿಂದಿಗೆ ಒಡದಿತ್ತ, ಕಲ್ಲು ತಾಕಿತ್ತ ತಂಗಿ ಬಿಂದಿಗೆ ಒಡದಿತ್ತ. ಅಣ್ಣಿಗೇರಿ ಲೇಕ್ನ್ಯಾಗ ವೈಲ್ ವಾಟರ್ ಬ್ರಿಂಗಿಂಗ, ಅಣ್ಣಿಗೇರಿ ಲೇಕ್ನ್ಯಾಗ while water bringing. Stone touching sister pot breaking, stone touching sister pot breaking. ಯವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಯವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ. ಯವ್ವ who is this, ಯವ್ವ who is this ಕಾಟ ಮ್ಯಾಲ ಸ್ಲೀಪಿಂಗ, ಯವ್ವ who is this ಕಾಟ ಮ್ಯಾಲ sleeping. You don't know sister he is Shishunala ಶರೀಫಜ್ಜ, ಶಿಶುನಾಳ ಶರೀಫಜ್ಜ, ಶಿಶುನಾಳ ಶರೀಫಜ್ಜ. ಧನ್ಯವಾದಗಳು.